ಈ ಕಥೆಯನ್ನು ಆರಂಭಿಸುವ ಮುನ್ನ ನನ್ನದೊಂದು ಸಣ್ಣ ಹೇಳಿಕೆ. ನನ್ನ ಮೂಲ ಹೆಸರು GR Venugopal. ಈಗ ನನ್ನ ಹೆಸರು ಲಕ್ಷ್ಮೀರಾಜ್ ಶೆಟ್ಟಿ ಎಂದು ಬದಲಾಯಿಸಿಕೊಂಡಿದ್ದೇನೆ. ಕಾರಣ ಅನಿವಾರ್ಯತೆ ಮತ್ತು ಹೊಟ್ಟೆಪಾಡು. ಯಾಕೆಂದರೆ ನಾನೀಗ ಚಿತ್ರರಂಗದಲ್ಲಿ ಮತ್ತು ಮೀಡಿಯಾದಲ್ಲಿ ಗುರುತಿಸಿಕೊಂಡಿದ್ದೇನೆ. ಕಾಯುತ್ತಿದ್ದೇನೆ ಈ ಕಥೆಯನ್ನು 1994ರಲ್ಲಿ ನಾನು ನನ್ನ ಊರು ಗುಂಡ್ಲುಪೇಟೆಯಲ್ಲಿ ಇದ್ದಾಗ ಮಹಾನಂದಿ ಎಂಬುವ ದೈನಂದಿನ ಪತ್ರಿಕೆಯೊಂದು ಮೈಸೂರಿನಿಂದ ಪ್ರಕಟಗೊಳ್ಳುತ್ತಿತ್ತು. ಆಗ ನಾನು ಈ ಕಥೆಯನ್ನು ಬರೆದೆ. ಪತ್ರಿಕೆಯಲ್ಲಿ ಪ್ರಕಟವೂ ಆಯಿತು. ನಾನು ಯಾಕೆ ಹೇಳುತ್ತಿದ್ದೇನೆ ಎಂದರೆ ಆ ಕಾಲಘಟ್ಟದಲ್ಲಿ ಮೊಬೈಲ್ ಇರಲಿಲ್ಲ. ಎಲ್ಲರೂ ಪೋಸ್ಟ್ ಆಫೀಸನ್ನೇ ನಂಬಿಕೊಂಡು ಅಲ್ಲಿಂದ ಬರುವ ಪತ್ರಗಳಿಗಾಗಿ ಕಾಯುತ್ತಾ ಕುಳಿತಿರುತ್ತಿದ್ದೆವು. ಬಂದ ಪತ್ರವನ್ನು ಓದುವುದೇ ಒಂದು ತೃಪ್ತಿ, ಒಂದು ಸಂತೋಷ. ಆ ಪತ್ರಗಳಿಗಾಗಿ ಕಾಯುವುದು ಪರಮಾನಂದ. ಆ ಒಂದು ಕಾಲಘಟ್ಟದಲ್ಲಿ ಬರೆದ ಒಂದು ಕಥೆಯೇ ಕಾಯುತ್ತಿದ್ದೇನೆ. ಈಗ ಆರಂಭಿಸೋಣ. ಕಾಯುತ್ತಿದ್ದೇನೆ. ಒಬ್ಬ ಕಥೆಗಾರನ ಕಥೆಯೊಂದು ಪತ್ರಿಕೆಯಲ್ಲಿ ಪ್ರಕಟಗೊಂಡ ನಂತರ ಓದುಗರು ತಮ್ಮ ಅಭಿಪ್ರಾಯ ಸೂಚಿಸುವುದು ಸರ್ವೇ ಸಾಮಾನ್ಯ. ಓದುಗರಿಗೆ ಕತೆ ಮೆಚ್ಚುಗೆಯಾಗಿದ್ದರೆ ಒಳ್ಳೆಯದು. ಅಕಸ್ಮಾತ್ ಮೆಚ್ಚುಗೆಯಾಗದೇ ಇದ್ದರೆ ಓದುಗರಿಂದ ಬರುವ ಅಭಿಪ್ರಾಯ ಕೇಳಲು ಕತೆಗಾರನಿಗೆ ಕೊಂಚ ಮುಜುಗರವಾಗುತ್ತದೆ. ಕಳೆದ ಒಂದು ಪತ್ರಿಕೆಯಲ್ಲಿ ನನ್ನದೊಂದು ಕತೆ ಕಾಯುತ್ತಿದ್ದೇನೆ ಪ್ರಕಟವಾಗಿತ್ತು. ಅದರಂತೆ ಬಂದಿದ್ದ ಓದುಗರ ಅಭಿಪ್ರಾಯದ ಪತ್ರಗಳನ್ನು ನನ್ನ ಕನ್ನಡಕ ಸರಿಪಡಿಸಿಕೊಂಡು ಓದಲಾರಂಭಿಸಿದೆ. ಏಕೆಂದರೆ ನನಗೆ ವಯಸ್ಸಾಗಿದೆ. ನಿಲ್ಲದ ಕಾಲಘಟ್ಟದಲ್ಲಿ ನಾನು ಸರಿದು ಹೋಗಿದ್ದೆ. ಒಂದೊಂದು ಕಾಗದವನ್ನು ಒಡೆದು ಓದಿದಾಗಲೂ ನನಗೊಂದು ರೀತಿಯ ಆನಂದ, ಕಾತರ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬರೆದಿದ್ದರು. ಕೆಲವರು ನಿಮ್ಮ ಕತೆ ತುಂಬ ಚೆನ್ನಾಗಿದೆ ಎಂದು ಬರೆದಿದ್ದರೆ, ಮತ್ತೆ ಕೆಲವರು ನಿಮ್ಮ ಕಥೆಯೇನೋ ಚೆನ್ನಾಗಿದೆ, ಆದರೆ ಅದರಲ್ಲಿ ಹೀಗಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಹಾಗೆ ಹೀಗೆ ಬರೆದಿದ್ದರು. ನನಗೆ ಬಂದಿದ್ದ ಪತ್ರಗಳಲ್ಲಿ ನಾಲ್ಕನ್ನು ಓದಿ ಮುಗಿಸಿ ಐದನೇ ಪತ್ರವನ್ನು ಕೈಗೆತ್ತಿಕೊಂಡೆ. ಪತ್ರವನ್ನು ಒಡೆದೆ. ಆ ದುಂಡನೆಯ ಅಕ್ಷರಗಳು ನನ್ನನ್ನು ಹಲವಾರು ವರ್ಷಗಳ ಹಿಂದಕ್ಕೆ ಕರೆದೊಯ್ದವು. ಅದೇ ಅಕ್ಷರಗಳು ನನ್ನ ನೆನಪು ಮತ್ತೆ ಮತ್ತೆ ಚಲನಚಿತ್ರದಂತೆ ನನ್ನ ಕಣ್ಣ ಮುಂದೆ ಸುಳಿದಾಡಿತು. ಹಸಿಯಾದ ಮರೆಯಲಾಗದ ನೆನಪುಗಳು ಇನ್ನೂ ನನ್ನ ಹೃದಯದಲ್ಲಿ ತುಂಬಿಕೊಂಡು ಹೊರಚೆಲ್ಲಲಾಗದೆ ಹೃದಯ ವೇದನೆ ಅನುಭವಿಸುತ್ತಿರುವಾಗ ಇದ್ದಕ್ಕಿದ್ದಂತೆ ಒಂದು ಪತ್ರ ನನ್ನ ಮನಸ್ಸಿನಲ್ಲಿ ಸಂತೋಷ, ಉದ್ವೇಗ, ಆವೇಗ ಎಲ್ಲವನ್ನೂ ಒಟ್ಟಿಗೆ ತಂದೊಡ್ಡಿತು. ಮತ್ತೊಮ್ಮೆ ನನ್ನ ಜೀವನದಲ್ಲಿ ಈ ಮುದ್ದಾದ ಅಕ್ಷರಗಳನ್ನು ನೋಡುತ್ತೇನೆಯೋ ಇಲ್ಲವೋ ಎಂದು ಪರಿತಪಿಸಿ ಕಾಲಘಟ್ಟದಲ್ಲಿ ಕಳೆದು ಹೋಗಿದ್ದೆ. ಆದರೆ ಇದ್ದಕ್ಕಿದ್ದಂತೆ ಬಂದ ಪತ್ರ ನನ್ನಲ್ಲಿ ಹೇಳಿಕೊಳ್ಳಲು ಪದಗಳನ್ನು ಬರೆಯಲು ನನ್ನಲ್ಲಿ ಅಕ್ಷರಗಳೇ ಇಲ್ಲದಂತಾಯಿತು. ನನ್ನ ಕಣ್ಣು ಕನ್ನಡಕದ ಮೂಲಕ ಆ ಅಕ್ಷರಗಳ ಮೇಲೆ ಹರಿದಾಡಿತು. ಪ್ರೀತಿಯ ನಿಮ್ಮ ಕಾಯುತ್ತಿದ್ದೇನೆ ಕತೆ ಓದಿದಾಗ ನನಗಾದ ಸಂತೋಷ ಅಷ್ಟಿಷ್ಟಲ್ಲ. ನಿಮ್ಮ ಹೃದಯ ಸಂದೇಶವನ್ನು ಕಥೆಯ ಮೂಲಕ ಹೇಳಿರುವ ನಿಮಗೆ ನನ್ನ ವಂದನೆ. ನೆನಪಿರಲಿ, ನಿಮಗಾಗಿ ನಾನಿನ್ನೂ ಜೀವಂತವಾಗಿ ಇದ್ದೇನೆ. ಒಂದಲ್ಲ ಒಂದು ದಿನ ನಾವಿಬ್ಬರು ಮತ್ತೊಮ್ಮೆ ಸೇರುತ್ತೇವೆಂದು ನಂಬಿ ನಾನು ನಿಮಗಾಗಿ ಇಷ್ಟು ವರ್ಷಗಳಾದರೂ ನಿಮ್ಮಂತೆಯೇ ಕಾಯುತ್ತಿದ್ದೇನೆ. ನೀವೆಲ್ಲಿದ್ದೀರಿ ಎಂಬ ಸುಳಿವೂ ನನಗೆ ಸಿಕ್ಕಿರಲಿಲ್ಲ. ಅದೃಷ್ಟವಶಾತ್ ನಿಮ್ಮ ಕತೆ ಪ್ರಕಟಗೊಂಡಿದ್ದ ಪತ್ರಿಕೆ ನನ್ನ ಕೈಗೆ ಸಿಕ್ಕಿತು. ನಿಮ್ಮ ವಿಳಾಸ, ವಿಶ್ವಾಸ, ನನಗಾಗಿ ಕಾಯ್ದಿರುವ ನಿಮ್ಮ ನಂಬಿಕೆ ಸಿಕ್ಕಿತು. ನಿಮಗಾಗಿ ನಾನಿನ್ನೂ ಬದುಕಿದ್ದೇನೆ. ಹಾಗಾಗಿ ನಾನು ನಾಳೆಯೇ 12 ಗಂಟೆಯ ವೇಳೆಗೆ ಬರುತ್ತೇನೆ. ಬಸ್ ನಿಲ್ದಾಣದಲ್ಲಿ ಕಾಯಿರಿ. ನಮ್ಮಿಬ್ಬರ ಕಾಯುವಿಕೆಯನ್ನು ಕೊನೆಗೊಳಿಸೋಣ. ಎಂದೆಂದೂ ನಿಮ್ಮವಳು ಸವಿತಾ. ನನ್ನ ಕಳೆದು ಹೋಗಿದ್ದ ಪ್ರೇಮ ಕಥೆಯ ಸವಿ ನೆನಪಿನ ಸುಳಿ ಮರುಕಳಿಸಿತು. ಮತ್ತೆ ಮತ್ತೆ ಪತ್ರವನ್ನು ಓದಿದೆ. ನನಗೆ ಕನಸೋ ನನಸೋ ಕ್ಷಣಕಾಲ ಅರಿಯದೆ ಒದ್ದಾಡುವಂತಾಯಿತು. ಹಲವಾರು ವರ್ಷಗಳ ಹಿಂದೆ ಸಿನಿಮಾಗಳಲ್ಲಿ ನಡೆಯುವಂತೆಯೇ ನನ್ನ ಸವಿತಾಳ ಜೀವನದಲ್ಲೂ ಹಿರಿಯರ ಭೀಕರ ಬಿರುಗಾಳಿ ತಾಕಿ ನಮ್ಮಿಬ್ಬರನ್ನು ದೂರ ದೂರ ಮಾಡಿತ್ತು. ನಾನು ಎಲ್ಲೆಲ್ಲೋ ಅಲೆದಾಡಿದೆ, ಎಲ್ಲೆಲ್ಲೋ ಹುಡುಕಾಡಿದೆ, ಎಲ್ಲೂ ಸವಿತಾಳ ಸುಳಿವು ಸಿಗಲಿಲ್ಲ. ಮರೀಚಿಕೆಯಂತೆ ಕಾಯುತ್ತಿದ್ದೆ. ಎಂದಾದರೊಂದು ದಿನ ನಾವು ಮತ್ತೊಮ್ಮೆ ಸೇರೇ ಸೇರುತ್ತೇವೆ ಎಂಬ ದೂರದ ಆಸೆ. ಆ ಆಸೆಯಿಂದಲೇ ನಾನಿನ್ನೂ ಮದುವೆಯಾಗದೆ ಜೀವಂತವಾಗಿ ಉಳಿದಿದ್ದೆ. ಆದರೆ ಇಷ್ಟು ವರ್ಷಗಳ ನಂತರ ನನ್ನ ತಲೆ ನೆರೆತು, ಮುಖ ಸುಕ್ಕುಗಟ್ಟಿ, ಕಣ್ಣು ಮಂಜಾಗಿ, ಕನ್ನಡಕ ಧರಿಸಿರುವ ಸಮಯದಲ್ಲಿ ನನ್ನವರಾರೂ ನನಗಿಲ್ಲದೆ ಒಂಟಿಯಾಗಿ ಜೀವನ ಸಾಗಿಸುತ್ತಾ ಆಗಲೋ ಈಗಲೋ ಎನ್ನುವ ಹೊತ್ತಿನಲ್ಲಿ ನನಗಾಗಿಯೇ ಒಂದು ಜೀವ ಹಂಬಲಿಸಿ ಬದುಕಿದೆ. ಅದು ನಾಳೆ ಬರುತ್ತಿದೆ ಎಂದರೆ ಆಶ್ಚರ್ಯ, ಆನಂದ ಎಲ್ಲವೂ ಒಟ್ಟಿಗೆ ಆಯಿತು. ಒಂದು ಕ್ಷಣ ಈ ಮುದಿ ಜೀವ ಮುಖ ಹರಳಿಸಿ ನಕ್ಕಿದೆ. ಇದ್ದಕ್ಕಿದ್ದಂತೆ ಈ ಇಳೆಯ ವಯಸ್ಸಿನಲ್ಲಿ ಯುವಕನಾದಂಥ ಅನುಭವ. ಚಿಗುರು ಮೀಸೆಯ ಚೆಲುವನಾಗಿ ಹೋದೆ. ಮಾಸಿ ಹೋಗಿ ಮುಚ್ಚಿ ಹೋಗಿದ್ದ ಹಳೆಯ ನೆನಪುಗಳ ಪುಟಗಳನ್ನು ತೆರೆದು ಹಸಿಗೊಳಿಸಲು ಓಡಿ ಹೋಗಿ ಪುಸ್ತಕಗಳ ಕಪಾಟಿನಲ್ಲಿ ಅಡಗಿದ್ದ ಹಳೆಯ ಡೈರಿಯೊಂದನ್ನು ಹೊರತೆಗೆದು ಧೂಳು ತೆಗೆದು ಕಣ್ಣಾಡಿಸಿದೆ. ಪುಸ್ತಕದೊಳಗೆ ಇನ್ನೂ ಹಾಗೆಯೇ ಹಸಿಯಾಗಿಯೇ ಇದ್ದ ಸವಿತಾಳ ಫೋಟೋವೊಂದನ್ನು ಹೊರತೆಗೆದು 17 ತುಂಬಿ 18ರ ಹೊಸ್ತಿಲಲ್ಲಿ ನಗು ನಗುತ್ತಾ ಹಾಲು ತುಂಬಿದ ಬಿಳಿಗೆನ್ನೆಯ ಚೆಲುವೆಯ ಫೋಟೋ ನೋಡುತ್ತಾ ಕ್ಷಣಕಾಲ ನನ್ನನ್ನು ನಾನು ಮರೆತು ದಿಟ್ಟಿಸುತ್ತಾ ನಿಂತೆ. ಆ ಫೋಟೋ ಗತಕಾಲದ ಸವಿ ನೆನಪುಗಳನ್ನು ತೆರೆದಿಟ್ಟಿತು. ಅಂದು ನಾನು ಯುವಕ, BA ಪದವಿಯ ಕಾಲೇಜು ಮೆಟ್ಟಿಲಲ್ಲಿ ವಯಸ್ಸಿನ ಸಹಜತೆಗೆ ನನಗೂ ಹುಡುಗಿಯೊಂದಿಗೆ ಬೆರೆಯಬೇಕೆಂಬ ಹಂಬಲ, ತವಕ, ಉತ್ಸಾಹ ತುಂಬಿಕೊಂಡಿತ್ತು. ಆದರೆ ಭಾರೀ ಹೆದರಿಕೆಯೂ ಇತ್ತು. ಹುಡುಗಿಯನ್ನು ಮಾತನಾಡಿಸಿದರೆ ನೋಡಿದವರಾರು ತಪ್ಪು ತಿಳಿದುಕೊಂಡಾರು ಎಂಬ ಭಯ. ಈ ಭಯದ ವೇದನೆಯಲ್ಲಿಯೇ ಒಂದು ವರ್ಷದ BAಯನ್ನು ಮುಗಿಸಿದೆ. ಎರಡನೆಯ ವರ್ಷ ಕಾಲಿರಿಸಿದಾಗಲೇ ಕಾಲೇಜಿಗೆ ಬಂದವಳು ಸವಿತಾ. ಈಕೆ ನನ್ನ ಸ್ವಂತ ಮಾವನ ಮಗಳೇ ಆಗಿದ್ದರೂ ದೂರ ದೂರವಾಗಿದ್ದೆವು. ಕಾರಣ, ಆಕೆಗೆ ನನ್ನನ್ನು ಕಂಡರೆ ಭಯ, ನನಗೆ ಆಕೆಯನ್ನು ಕಂಡರೆ ಭಯ. ಎಲ್ಲಿ ಇವಳು ನನ್ನನ್ನು ಹೀಗೆ ತಪ್ಪಾಗಿ ತಿಳಿದುಕೊಂಡಾಳು ಎಂಬ ಪಾಪ ಪ್ರಜ್ಞೆ. ಈ ಪಾಪ ಪ್ರಜ್ಞೆಯಲ್ಲಿಯೇ ನಾನು ನನಗೇ ಅರಿವಿಲ್ಲದೆ ನಾನವಳನ್ನು ಪ್ರೀತಿಸುತ್ತಿದ್ದೆ. ಆಂತರಿಕವಾಗಿ ನನ್ನ ಅಭಿಲಾಷೆಯನ್ನು ಹೇಳಿಕೊಳ್ಳಬೇಕೆಂಬ ಬಯಕೆ, ಹೇಳಿಕೊಂಡರೆ ತಪ್ಪಾಗುವುದೇನೋ ಎಂಬ ಭಯವೂ ಕೂಡ. ಹೀಗೆ ದಿನಗಳು ಉರುಳುತ್ತಿದ್ದವು. ಆದರೆ ನನ್ನ ಬಯಕೆಯನ್ನು ಎಷ್ಟು ದಿನ ಮುಚ್ಚಿಡಲು ಸಾಧ್ಯ ಆಗಲಿಲ್ಲ. ನನ್ನಂತೆಯೇ ಸವಿತಾಳಿಗೂ ಕೂಡ, ಆಕೆಯೂ ಕೂಡ ಅವ್ಯಕ್ತವಾಗಿಯೇ ನನ್ನನ್ನು ಪ್ರೀತಿಸುತ್ತಿದ್ದಳು. ಆಗಾಗ ನಮ್ಮಿಬ್ಬರ ನೋಟಗಳು ಮಾತ್ರ ಮಿಲನವಾಗುತ್ತಿದ್ದವು. ಮತ್ತೆ ಮಾತನಾಡಿಸುತ್ತಿರಲಿಲ್ಲ. ನೋಡುತ್ತಿದ್ದೆವು, ತುಟಿಯಂಚಿನಲ್ಲಿ ನಗುತ್ತಿದ್ದೆವು ಅಷ್ಟೇ. ನಮ್ಮ ಪ್ರೇಮ ಹೃದಯದಲ್ಲಿ ತುಂಬಿತ್ತು, ಹೊರ ಜಗತ್ತಿನಲ್ಲಿ ಶೂನ್ಯವಾಗಿತ್ತು. ಆಕೆಗೆ ಆಕೆಯ ಸ್ನೇಹಿತರ ಪ್ರೋತ್ಸಾಹ ಸಿಕ್ಕಂತೆ ನನ್ನ ಸ್ನೇಹಿತರು ನನಗೆ ಪ್ರೋತ್ಸಾಹಿಸಿದರು. ಕೊನೆಗೆ ನಮ್ಮಿಬ್ಬರ ಬಯಕೆಗಳು ಒಟ್ಟಿಗೆ ಸ್ಫೋಟಗೊಂಡವು. ನಂತರ ಆರಂಭವಾಯಿತು ನಮ್ಮಿಬ್ಬರ ಪ್ರೇಮ ಚಟುವಟಿಕೆಗಳು. ಆಕೆಯಿಂದಲೇ ನನಗೆ ಧೈರ್ಯ ಬಂದದ್ದು. ವರ್ಷ ಮುಗಿಯಿತು. ಎಲ್ಲರ ಕಣ್ಣಿನ ದೋಷವೋ ಏನೋ, ಸ್ವಂತ ನನ್ನ ಮಾವನೇ ಖಳನಾಯಕನಾದ. ಪ್ರೇಮಿಗಳಿಬ್ಬರು ಬೇರೆ ಬೇರೆಯಾದೆವು. ದೊಡ್ಡ ಕದನವೇ ಆಯಿತು. ಈ ಕದನ ಹೃದಯದಲ್ಲಿ ಆರದ ಗಾಯವಾಯಿತು. ನಿಲ್ಲಲಾಗದು, ಕೂರಲಾಗದು, ಸಹಿಸಿಕೊಳ್ಳಲಾಗದು. ಊರು ಬಿಡುವ ನಿಶ್ಚಯಕ್ಕೆ ಬಂದು ಊರು ತೊರೆದೆ. ಆದರೂ ತಾಳಲಾಗಲಿಲ್ಲ, ಹುಡುಕುತ್ತಲೇ ಇದ್ದೆ. ಸುಳಿವೇ ಸಿಗದಂತೆ ನಾಪತ್ತೆಯಾಗಿದ್ದ ಸವಿತಾ ಇಂದು ಈ ಇಳಿ ವಯಸ್ಸಿನಲ್ಲಿ ಮತ್ತೊಮ್ಮೆ ಪ್ರವೇಶಿಸುವುದು ಪುಣ್ಯ ಎನ್ನಲೇ ಅಥವಾ ಮುದಿತನಕ್ಕೆ ಊರುಗೋಲು ಎಂದುಕೊಳ್ಳಲೇ?
ಫೋಟೋವನ್ನು ಎಷ್ಟು ಹೊತ್ತು ಹಿಡಿದು ನೋಡುತ್ತಿದ್ದರೂ ನನ್ನ ನೋಡುವ ಆಸೆಗೆ ಕೊನೆಯೇ ಇಲ್ಲ. ಫೋಟೋವನ್ನು ಜೇಬಿಗಿರಿಸಿ ಮತ್ತೆ ಮತ್ತೆ ನೋಡುತ್ತಿದ್ದೆ. ತೃಪ್ತಿಯೇ ಸಿಗುತ್ತಿಲ್ಲ. ನನ್ನ ದೇಹದ ಭಾವ, ಮುಖದ ಭಾವ ಬದಲಾಯಿತು. ಅವಳು ಬಂದು ಮನೆಯಲ್ಲೆಲ್ಲ ಓಡಾಡಿದರೆ ಹೇಗಿರುತ್ತದೆ? ಸಣ್ಣ ಕುತೂಹಲ. ಕುಳಿತವನು ಎಚ್ಚೆತ್ತು ನನ್ನ ಮನೆಯನ್ನೊಮ್ಮೆ ನೋಡಿದೆ. ಮನೆಯಲ್ಲಿ ಎಲ್ಲ ಕಡೆ ಕಟ್ಟಿದ್ದ ಜೇಡರ ಬಲೆ, ಧೂಳು, ಅಸ್ತವ್ಯಸ್ತವಾಗಿ ಬಿದ್ದಿದ್ದ ಮನೆಯ ಸಾಮಾನುಗಳು ಎಲ್ಲವೂ ನನ್ನಂತೆಯೇ ಮನಸ್ಸಿನಂತೆಯೇ ಛಿದ್ರ ಛಿದ್ರವಾಗಿತ್ತು. ಇದೆಲ್ಲವನ್ನು ನೋಡಿ ನನಗೆ ಅಯ್ಯೋ ಎನಿಸಿತು. ನನ್ನ ಭಾವಿ ಹೆಂಡತಿ ಮನೆಗೆ ಬಂದಾಗ ಈ ಧೂಳು ತುಂಬಿದ ಮನೆಯನ್ನು ನೋಡಿ ನೀನು ಬೇಡ ಎಂದು ಮತ್ತೆ ಹಿಂತಿರುಗಿ ಹೋಗಬಾರದು. ನನ್ನಿಂದ ಮತ್ತೊಮ್ಮೆ ಆಕೆಯನ್ನು ಬಿಟ್ಟಿರಲು ಸಾಧ್ಯವಿಲ್ಲ. ಮನಸ್ಸು ವಿಲವಿಲವಿಲ ಒದ್ದಾಡಿತು. ಆತುರಾತುರವಾಗಿ ಮನೆಯ ಧೂಳು ತೆಗೆದು ಶೃಂಗಾರಗೊಳಿಸಲಾರಂಭಿಸಿದೆ. ಮನೆಯನ್ನು ಎಷ್ಟು ಶೃಂಗಾರ ಮಾಡಿದರೂ ಕಡಿಮೆಯೇ ಎನಿಸಿತು. ಮತ್ತೆ ಮತ್ತೆ ಶುಚಿಗೊಳಿಸುತ್ತಿದ್ದೆ. ಮನೆಯ ತುಂಬ ಸಣ್ಣ ಹುಡುಗನಂತೆ ಓಡಾಡಿದೆ. ಸುಸ್ತು ಕಂಡರೂ ವಿರಮಿಸಿಕೊಳ್ಳಲಿಲ್ಲ. ರಾತ್ರಿಯೆಲ್ಲ ನಿದ್ದೆ ಮಾಡಲಿಲ್ಲ. ಒಂದು ತರಹದ ವೇದನೆ ಹೃದಯ ತುಂಬಿಕೊಂಡಿತ್ತು. ಈ ಒಂದು ರಾತ್ರಿ ನನ್ನನ್ನು ಒಂಟಿತನ ವಿಚಿತ್ರವಾಗಿ ಕಾಡಿತು. ಕ್ಷಣ ಕ್ಷಣವೂ ಯುಗಗಳಂತೆ ಭಾಸವಾಗುತ್ತಿತ್ತು. ಇಷ್ಟು ದಿನಗಳು ಬಾಧಿಸದ ನನ್ನ ಒಂಟಿತನ ಈ ರಾತ್ರಿ ನನ್ನನ್ನು ಸುಡುತ್ತಿದೆ, ಬಂಧನದಲ್ಲಿ ಬಂದಿಯಾದಂತೆ. ಅಂತೂ ನಿಧಾನವಾದರೂ ಸೂರ್ಯ ಉದಯಿಸಿದ. ಮುಂಜಾನೆ ಎದ್ದು ನಿತ್ಯ ಕರ್ಮ ಮುಗಿಸಿ ಪಾಕಶಾಸ್ತ್ರದ ಪುಸ್ತಕ ಹಿಡಿದು ಅಡುಗೆ ಮನೆಗೆ ಹೊಕ್ಕೆ. ರುಚಿ ಎನ್ನುವುದು ನನ್ನ ನಾಲಿಗೆಯಿಂದ ಜಾರಿ ಹೋಗಿ ಹಲವಾರು ವರ್ಷಗಳೇ ಆಗಿತ್ತು. ಏಕೆಂದರೆ ರುಚಿ ಇಲ್ಲದಿದ್ದರೂ ಬದುಕಲು ಒಂದಷ್ಟು ಅನ್ನ ಅಷ್ಟೇ ಆಗಿತ್ತು. ಈಗ ರುಚಿಯಾಗಿ ಅಡುಗೆ ಮಾಡಿದೆ. ಎಲ್ಲವನ್ನೂ ತಯಾರಿಸಿ ಸಿದ್ಧ ಮಾಡುವ ವೇಳೆಗೆ ಸರಿಯಾಗಿ 10 ಗಂಟೆ ಬಾರಿಸಿತು. ನೇತು ಹಾಕಿದ್ದ ಗೋಡೆ ಗಡಿಯಾರ ನೋಡುತ್ತಿದ್ದಂತೆ ಕಾತುರತೆ ಜಾಸ್ತಿಯಾಯಿತು. ಉದ್ದೇಶವಿಷ್ಟೇ, ಇನ್ನು ಕೇವಲ 2 ಗಂಟೆ ನನ್ನವಳು ನನ್ನ ಮನೆ ಸೇರಲು. ಗಡಿಯಾರವನ್ನು ಪ್ರೀತಿಯಿಂದ ದೃಷ್ಟಿಸಿದೆ. ನನ್ನೊಳಗೆ ನಗು ತೇಲಿ ಬಂತು. ನಿತ್ಯವೂ ಇಲ್ಲದೆ ಓಡಾಡುವ ಗಂಟೆಯತ್ತ ನನ್ನ ದೃಷ್ಟಿ ಎಂದೂ ಹೋಗುತ್ತಿರಲಿಲ್ಲ. ಇಂದು ಮಾತ್ರ ಕ್ಷಣ ಕ್ಷಣಕ್ಕೂ ಅದರತ್ತ ನೋಡುತ್ತಿದೆ. ಆ ಗಡಿಯಾರವು ನನ್ನನ್ನು ನೋಡಿ ನಕ್ಕಂತಾಯಿತು. ಸ್ನಾನದ ಕೋಣೆಗೆ ಓಡಿ ಹೋಗಿ ಬಾಗಿಲು ಮುಚ್ಚಿ ಎಷ್ಟು ನೀರು ಮೈಮೇಲೆ ಹಾಕಿಕೊಂಡೆನೋ ಗೊತ್ತಿಲ್ಲ. ಎಷ್ಟು ನೀರು ತಲೆಯ ಮೇಲೆ ಬಿದ್ದರೂ ಮನಸ್ಸು ತಂಪಾಗಲಿಲ್ಲ. ಸ್ನಾನದ ಮನೆಯಲ್ಲಿದ್ದ ಕನ್ನಡಿಯಲ್ಲಿ ನನ್ನ ಮುಖವನ್ನು ನೋಡಿಕೊಂಡೆ. ನನ್ನ ಮುಖ ಕಪ್ಪಾಗಿ ಕಂಡಿತು.
ಥೂ ಎಂದುಕೊಂಡು ನಾಲ್ಕೈದು ಬಾರಿ ಉಜ್ಜಿ ತೊಳೆದು ಮುಖ ಒರೆಸಿ ಕನ್ನಡಿಯ ಮುಂದೆ ಮತ್ತೆ ಮತ್ತೆ ನಿಂತೆ. ಮೀಸೆಯಲ್ಲಿ ಬಿಳಿಯ ಕೂದಲು ಕಂಡರೂ ಮುಖ ಕೊಂಚ ಸುಕ್ಕು ಹಿಡಿದಿದ್ದರೂ 25 ತುಂಬಿದ ಯುವಕರಿಗಿಂತ ಏನೂ ಕಡಿಮೆ ಇಲ್ಲ ಎನಿಸಿತು. ಸುಮಾರು 1 ಗಂಟೆಯ ಕಾಲ ಕನ್ನಡಿಯ ಮುಂದೆ ನನ್ನನ್ನು ನಾನು ಶೃಂಗರಿಸಿಕೊಳ್ಳುವುದರಲ್ಲಿ ಕಳೆದೆ. ಗಡಿಯಾರ ನನ್ನನ್ನು ಎಚ್ಚರಿಸಲು ನಗುತ್ತಾ 11 ಬಾರಿ ಬಡಿಯಿತು. ನನ್ನಲ್ಲಿ ಉತ್ಕರ್ಷ ಜಾಸ್ತಿಯಾಯಿತು. ನನ್ನ ಮನೆಯನ್ನೆಲ್ಲ ಒಂದು ಸುತ್ತು ಪರೀಕ್ಷಿಸಿ ಎಲ್ಲವೂ ಸರಿಯಿದೆಯೇ ಎಂದುಕೊಂಡು ಮನೆಗೆ ಬೀಗ ಹಾಕಿ ಬಸ್ ನಿಲ್ದಾಣದತ್ತ ಹೆಜ್ಜೆ ಇಟ್ಟೆ. ಬಸ್ ನಿಲ್ದಾಣದ ಹೆಬ್ಬಾಗಿಲಲ್ಲಿ ಹೂವು ಮಾರುವವನ ಮೇಲೆ ನನ್ನ ದೃಷ್ಟಿ ಹರಿಯಿತು. ಘಮಘಮಿಸುತ್ತಿದ್ದ ಮಲ್ಲಿಗೆ ಹೂವು ನನ್ನನ್ನು ಸೆಳೆಯಿತು. ಮಾರುದ್ದ ಹೂವನ್ನು ಕೊಂಡುಕೊಂಡು ಯಾವುದೋ ಬಸ್ಸಿಗಾಗಿ ಕಾಯುತ್ತಾ ನಿಂತೆ. 12 ಗಂಟೆ ತಲುಪಲು ಕೇವಲ ಇನ್ನು ಅರ್ಧ ಗಂಟೆ ಮಾತ್ರ ಬಾಕಿ ಉಳಿದಿತ್ತು. ನನ್ನ ಜೀವನದ ಕಾದಂಬರಿಯ ಅಂತಿಮ ಪುಟ ಬರೆಯುವ ಅಂತಿಮ ಸುಖಾಂತಕ್ಕಾಗಿ ಬರುವವಳಿಗಾಗಿ ಕಾಯುತ್ತಾ ಹುಡುಗನಂತೆ ನವ ಪ್ರೇಮಿಯಂತೆ ನಿಂತಿದ್ದೆ. 12 ದಾಟಿತು. ಯಾವುದೋ ಬಸ್ಸುಗಳು ಬರುತ್ತಿದ್ದವು, ಹೋಗುತ್ತಿದ್ದವು. ಜನರು ಇಳಿಯುತ್ತಿದ್ದರು, ಹೋಗುತ್ತಿದ್ದರು. ಆದರೆ ಇಷ್ಟೊಂದು ಜನ ಜಂಗುಳಿಯಲ್ಲಿ ನನ್ನವಳು ಯಾರು ಎಂಬುದನ್ನು ಪತ್ತೆ ಮಾಡಲು ನನ್ನಿಂದ ಆಗುತ್ತಿಲ್ಲ. ಸುಮಾರು ಹೊತ್ತು ಹೀಗೆ ಕಳೆದೆ. ನನ್ನಲ್ಲಿ ಚಡಪಟಿಕೆ ಅತಿಯಾಯಿತು. ಅಂತರಾಳದಲ್ಲಿ ಅಪಶ್ರುತಿ ಮಿಡಿಯಿತು. ಆಕೆ ಬರದಿದ್ದರೆ? ಚೆಚೆ, ಹಾಗಾಗುವುದಿಲ್ಲ, ಆಕೆ ಬಂದೇ ಬರುತ್ತಾಳೆ. ಸಮಾಧಾನಿಸುವ ಅಂತರಾಳದ ಸಮಾಧಾನಕರ ಧ್ವನಿ ಹೇಳಿತು. ನಾನು ನಿಂತೇ ಇದ್ದೇನೆ. ಸಮಯ ನಿಲ್ಲದೆ ಓಡುತ್ತಿದೆ. ನಾನಂದುಕೊಂಡೆ, ನನಗೆ ನನ್ನ ಜೀವನದಲ್ಲಿ ಅದೃಷ್ಟವಿಲ್ಲ ಎಂದು. ಮನಸ್ಸು ಕುಗ್ಗಿತು, ಮುಖ ಬಾಡಿತು. ಜೇಬಿನಲ್ಲಿದ್ದ ಫೋಟೋ ಕೈಗೆತ್ತಿಕೊಂಡು ಅಲ್ಲಿ ನೆರೆದಿದ್ದ ಜನರನ್ನು ಒಮ್ಮೆ ದಿಟ್ಟಿಸಿದೆ. ಈ ಫೋಟೋದಲ್ಲಿದ್ದ ರೂಪವುಳ್ಳವರು ಯಾರೂ ಅಲ್ಲಿರಲಿಲ್ಲ. ನಿರಾಶೆಯಾಯಿತು. ಭಾರವಾದ ಹೃದಯದೊಂದಿಗೆ ಹೊರಡಲು ಸಜ್ಜಾದೆ. ಮತ್ತೊಂದು ಬಸ್ಸು ಬಂತು. ಆ ಬಸ್ಸಿನಿಂದ ಮುದುಕರು, ಹುಡುಗಿಯರು, ಎಲ್ಲ ವಯಸ್ಸಿನವರು ಇಳಿಯಲಾರಂಭಿಸಿದರು. ನನ್ನ ಮುಖ ಬಿಳಿಚಿಕೊಂಡಿದ್ದರೂ ಸವಿ ನೆನಪಿನ ಸವಿತಾಳಿಗಾಗಿ ಕಾಯುತ್ತಾ ನಿಂತಿದ್ದೆ. ಬಂದ ಬೆವರನ್ನು ಕರವಸ್ತ್ರದಿಂದ ಒರೆಸಿಕೊಳ್ಳುತ್ತಾ ಮತ್ತೆ ಕಾಯಲು ನಿಂತೆ. ಯಾರೋ ನನ್ನ ಹಿಂದೆ ಹತ್ತಿರ ಬಂದಂತಾಗಿ ತಿರುಗಿ ನೋಡಿದೆ. ಒಂದು ಹೆಂಗಸು ಬಂದು ನನ್ನ ಬಳಿಯಲ್ಲಿ ನಿಂತಿದ್ದಳು. ಕ್ಷಣಕಾಲ ಗಲಿಬಿಲಿಯಾಯಿತು. ಇವಳು ಸವಿತಾಳೋ ಇಲ್ಲವೋ ಅರಿಯುವುದು ತುಂಬಾ ಕಷ್ಟವಾಯಿತು. ಕಾರಣ ಆಕಾರ ತುಂಬಾ ಬದಲಾಗಿದೆ. ಕೈಯಲ್ಲಿರುವ ಫೋಟೋಗೂ ನನ್ನ ಮುಂದೆ ನಿಂತಿರುವ ಸವಿತಾಳಿಗೂ ಅಜಗಜಾಂತರ.
ಫೋಟೋವನ್ನು ಮೆಲ್ಲನೆ ಜೇಬಿಗಿಳಿಸಿಕೊಂಡೆ. ಆಕೆಯನ್ನು ಮಾತನಾಡಿಸದೆ ಸುಮ್ಮನೆ ದಿಟ್ಟಿಸುತ್ತಾ ನಿಂತಿದ್ದಳು. ನನ್ನನ್ನೇ ನೋಡುತ್ತಿದ್ದಳು. ಬಹುಶಃ ಅವಳಿಗೂ ಅನ್ನಿಸಿರಬೇಕು, ಯಾರೀ ಮುದುಕ ಎಂದು. ಇಬ್ಬರು ಕ್ಷಣಕಾಲ ಏನು ಮಾತನಾಡಬೇಕೆಂದು ತೋಚದೆ ಹೋಯಿತು. ನನ್ನಿಂದ ಕಳೆದು ಹೋಗಿದ್ದ ಪ್ರೀತಿಯ ಬೊಂಬೆಯೆಂದು ಸಿಕ್ಕಷ್ಟು ಸಂತೋಷವಾಯಿತು. ಆಕೆಗೂ ಹಾಗೆಯೇ ಆಗಿರಬೇಕು. ಏನು ಮಾತನಾಡಬೇಕೆಂದು ಇಬ್ಬರಿಗೂ ತೋಚಲಿಲ್ಲ. ಕೊನೆಗೆ ಆಕೆಯೇ ಆರಂಭಿಸಿದಳು. ನೀವು ಇಲ್ಲಿ ನಿಂತಿದ್ದೀರಾ? ನಾನು ಆ ಮರದ ಕೆಳಗೆ ಕಾಯುತ್ತಾ ನಿಂತಿದ್ದೆ. ನಾನು ಸುಮ್ಮನೆ ನಕ್ಕೆ. ಸವಿತಾಳ ನೋಟ ನನ್ನ ಕೈ ಮೇಲೆ ಹೋಯಿತು. ಮಲ್ಲಿಗೆ ಹೂವು ಹಿಡಿದಿದ್ದ ಕೈಯತ್ತ. ತಕ್ಷಣ ಕೈ ಚಾಚಿದಳು. ನಾನು ಹೂವನ್ನು ಕೊಟ್ಟೆ. ಮುಖದ ಭಾವ ಸಂಪೂರ್ಣವಾಗಿ ಬದಲಾಯಿತು. ಹೆಣ್ಣಿಗೆ ಹೂವು ಎಂದರೆ ಎಷ್ಟೊಂದು ಪ್ರೀತಿ. ಹೂವು ಮುಡಿದುಕೊಳ್ಳಲು ಎಷ್ಟು ಇಷ್ಟಪಡುತ್ತಾರೆ ಅಲ್ಲವೇ? ಹೆಣ್ಣಿನ ಇಷ್ಟವನ್ನು ಅರಿತ ಗಂಡು ಅವಳನ್ನು, ಅವಳ ಪ್ರೀತಿಯನ್ನು ಬೆಳೆಸಿಕೊಳ್ಳಲು ಹೂವು ಕೊಂಡುಕೊಂಡು ಅವಳಿಗೆ ಕೊಟ್ಟು ಅವಳನ್ನು ಉಳಿಸಿಕೊಳ್ಳುತ್ತಾನೆ. ಸವಿತಾ ಹೂವು ಮುಡಿದುಕೊಳ್ಳುವ ರೀತಿಯನ್ನು ಕಣ್ತುಂಬಿಕೊಳ್ಳುತ್ತಿದ್ದೆ. ಹೂವು ಮುಡಿದುಕೊಂಡ ಮೇಲೆ ನನ್ನನ್ನು ನೋಡಿ ಸರಿನಾ ಎನ್ನುವಂತೆ ಕಣ್ಸನ್ನಿಯಲ್ಲೇ ಕೇಳಿದಳು. ನಾನು ಆ ಲೋಕದಿಂದ ಈ ಲೋಕಕ್ಕೆ ಬಂದು, ಬನ್ನಿ ಮನೆಗೆ ಹೋಗೋಣ ಎಂದವನೇ ಸವಿತಾಳ ಸೂಟ್ಕೇಸ್ ಹಿಡಿದುಕೊಂಡೆ. ಏನೇನೋ ಮಾತನಾಡಬೇಕು ಎಂದುಕೊಂಡಿದ್ದವನಿಗೆ ಏನನ್ನೂ ಮಾತನಾಡಲಾಗಲಿಲ್ಲ. ಮಾತನಾಡಲು ಆಗುತ್ತಲೂ ಇಲ್ಲ. ಸುದೀರ್ಘ ಮೌನ ನಮ್ಮಲ್ಲಿ. ಪದಗಳು ಅಳಿಸಿ ಹೋದಂತೆ, ಸಾವಿರ ವರ್ಷಗಳ ಬಯಕೆ ಒಟ್ಟಿಗೆ ಕೈಗೂಡಿದಂತೆ. ನೀವು ಬರೆದ ಕತೆ ಕಾಯುತ್ತಿದ್ದೇನೆ, ತುಂಬ ಚೆನ್ನಾಗಿತ್ತು. ನನ್ನ ಮೌನದ ಕತ್ತಲೆಗೆ ದೀಪವಿಟ್ಟು ಬೆಳಗಿಸಿದಳು ಸವಿತಾ. ನಾನು ನಸುನಕ್ಕೆ thanks ಎಂದಷ್ಟೇ ಹೇಳಿದೆ. ನೀವು ನನಗಾಗಿ ಕಾಯುತ್ತಿರುವ ನಿಮ್ಮ ಸಂದೇಶವನ್ನು ಕಥೆಯ ಮೂಲಕ ತುಂಬ ಚೆನ್ನಾಗಿ ಹೇಳಿದ್ದೀರಿ. ಇದಕ್ಕೂ ಅಷ್ಟೇ ಸುಮ್ಮನೆ ನಕ್ಕೆ. ಒಂದು ಕ್ಷಣ ನನ್ನ ತಲೆಯಲ್ಲಿ ಆಲೋಚನೆ ಹೊಳೆಯಿತು. ಈ ಕಥೆಯನ್ನು ಯಾವಾಗಲೂ ಬರೆದಿದ್ದರೆ ಬಹುಶಃ ಆಗಲೇ ನನ್ನನ್ನು ಹುಡುಕಿಕೊಂಡು ಬರುತ್ತಿದ್ದಳೋ ಏನೋ. ಬಾಯಿ ಬಿಟ್ಟು ಮಾತನಾಡಲಿಲ್ಲ. ಆಹಾ, ಈ ಕತೆ ಬರೆಯೋಕೆ ಇಷ್ಟು ದಿನ ಯಾಕೆ ತಕ್ಕೊಂಡ್ರೋ ಎಂದಳು. ಇದು ಬೈಯುವ ಸ್ವರವೋ ಕೀಟಲೆಯ ಸ್ವರವೋ ತಿಳಿಯಲಿಲ್ಲ. ಇದಕ್ಕೂ ಮೌನವಾಗಿ ನಕ್ಕೆ. ಮತ್ತೆ ಮೌನ ನಮ್ಮಿಬ್ಬರಲ್ಲಿ ಆವರಿಸಿತು. ತುಸು ದೂರ ಮತ್ತೆ ಮೌನ ನಮ್ಮಿಬ್ಬರಲ್ಲಿ ಆವರಿಸಿತು. ಮೌನ ಮುರಿಯಲು ನಾನೇ ಆರಂಭಿಸಿದೆ. ನಾವಿಬ್ಬರು ಈ ಕಾಯುವುದರಲ್ಲಿ ತುಂಬಾ ಆಯುಷ್ಯ ಕಳೆದಿದ್ದೇವೆ ಅಲ್ವಾ ಎಂದೆ. ಹಾ ಎಂದು ತಲೆ ಕುಣಿಸಿ ನನ್ನ ಮಾತಿಗೆ ಉತ್ತರ ಕೊಟ್ಟಳು.
ಮತ್ತೆ ತುಸುದೂರ ಮೌನ. ನಂತರ ಆಕೆಯೇ ನನ್ನ ಮೌನ ಮುರಿದಳು. ನನಗೋಸ್ಕರ ನೀವು ಬೇರೆ ಮದುವೆಯಾಗದೆ ಕಾಯುತ್ತಾ ಇದ್ದೀರಲ್ಲ, ನಿಜಕ್ಕೂ ನಾನು ಕೋಟಿ ಪುಣ್ಯ ಮಾಡಿದ್ದೆ ಎಂದಳು. ನಾನು ಸಹ ಇದೇ ಮಾತನ್ನು ಹೇಳಬೇಕೆಂದು ಪ್ರಯತ್ನಿಸಿದೆ. ಆದರೆ ಗಂಟಲು ಕಟ್ಟಿಕೊಂಡಂತಾಯಿತು. ಕಣ್ಣಂಚಿನಲ್ಲಿ ನೀರು ಕಾಣಿಸಿಕೊಳ್ಳಲಾರಂಭಿಸಿತು. ಆ ಕಣ್ಣೀರು ಆನಂದ ಬಾಸುವವೋ ದುಃಖವೋ ಅರಿವಾಗಲಿಲ್ಲ.